ಓಂ ನಾಮ ಶಿವಾಯ, ಓಂ ನಾಮ ಶಿವಾಯ, ನಾಮ ನಾಮ ಶಿವಾಯ.
12ನೇ ಶತಮಾನ, ಅದು ಶರಣರ ಯುಗ. ಬಸವಣ್ಣನ ವಚನಗಳು ಮನುಷ್ಯನ ಆತ್ಮವನ್ನೇ ಕದಡುವ ಕಾಲ. ಮಲೆನಾಡಿನ ದಟ್ಟ ಕಾಡು ಮೇಡುಗಳಿಂದ ಆವೃತವಾದ ಬೇಲೂರು ಎಂಬ ಪ್ರದೇಶದಲ್ಲಿ ಮೇದಾರ ಕುಲದಲ್ಲಿ ಒಬ್ಬ ಶರಣನ ಜನನವಾಯಿತು. ಅವನೇ ಕೇತಯ್ಯ. ಅವನ ಬದುಕು ಸರಳ, ಅವನ ಕಾಯಕ ಪವಿತ್ರ. ಕಾಡಿನೊಳಗೆ ಬೆಳೆಯುವ ಬಿದಿರುಗಳನ್ನು ಕತ್ತರಿಸಿ ತಂದು ಅವುಗಳಿಗೆ ಕೈಚಳಕದ ರೂಪ ಕೊಟ್ಟು ಬುಟ್ಟಿಗಳಾಗಿ, ಮೊರಗಳಾಗಿ ಸಂತೆಯಲ್ಲಿ ಮಾರಾಟ ಮಾಡಿ ಬಂದ ಹಣದಿಂದ ಜೀವನ ಸಾಗಿಸುವವನು. ಕಾಯಕವೇ ಕೈಲಾಸ ಎಂಬ ನಂಬಿಕೆ ಅವನ ಉಸಿರು. ಅವನ ಪತ್ನಿ ಸಾತವ್ವೆ, ಶಾಂತ ಸ್ವಭಾವದ ಶರಣಿ ಹೃದಯದ ಹೆಣ್ಣು. ಗೃಹವೂ ಅವಳಿಗೆ ದೇವಸ್ಥಾನವೇ. ಒಂದು ದಿನ ಬಸವಣ್ಣನ ಕೀರ್ತಿ ಗಾಳಿ ಹೊತ್ತು ಬಂದಿತು. ಕಲ್ಯಾಣದಲ್ಲಿ ಒಬ್ಬ ಮಹಾಪುರುಷನಿದ್ದಾನೆ, ಕಾಯಕ, ದಾಸೋಹ, ದಯೆ ಇವೆಯೇ ಧರ್ಮ ಎನ್ನುತ್ತಾನೆ ಎಂಬ ಸುದ್ದಿ ಕೇತಯ್ಯನ ಮನಸ್ಸನ್ನು ಕೆದಕಿತು. ಆ ಶರಣನನ್ನು ನೋಡಬೇಕು ಎಂದು ತೀರ್ಮಾನಿಸಿದ ಕೇತಯ್ಯ ಸಾತವ್ವೆಯೊಂದಿಗೆ ಕಲ್ಯಾಣದತ್ತ ಪ್ರಯಾಣ ಬೆಳೆಸಿದ. ಕಲ್ಯಾಣದ ಪಾವನ ನೆಲೆ. ಕಲ್ಯಾಣದಲ್ಲಿ ಬಸವಣ್ಣನ ದರ್ಶನವಾಯಿತು. ಅವನ ಮಾತುಗಳಲ್ಲಿ ಶಿವನ ಉಸಿರಿತ್ತು. ಬಸವಣ್ಣನ ಆಣಿತೆಯಂತೆ ಕೇತಯ್ಯ ತನ್ನ ಕಾಯಕವನ್ನೇ ಸಾಧನವಾಗಿ ಮಾಡಿಕೊಂಡು ಗುರು ಲಿಂಗ ಜಂಗಮರ ಸೇವೆಯಲ್ಲಿ ತೊಡಗಿದ. ಕಾಯಕವೇ ಪೂಜೆ, ಸೇವೆಯೇ ಸಮಾಧಿ. ಭಗವಂತನ ಪರೀಕ್ಷೆ. ಒಂದು ದಿನ ಬಿದಿರು ಕಡಿಯಲು ಕಾಡಿಗೆ ಹೋದ ಕೇತಯ್ಯನನ್ನು ಭಗವಂತ ಪರೀಕ್ಷಿಸಬೇಕೆಂದು ನಿರ್ಧರಿಸಿದ. ಒಂದು ಬಿದಿರಿನೊಳಗೆ ಬಂಗಾರವನ್ನು ತುಂಬಿದ. ಆ ಬಿದಿರನ್ನು ಕತ್ತರಿಸಿದ ಕೇತಯ್ಯ ಒಳಗಿದ್ದ ಹೊಳಪನ್ನು ಕಂಡು ಒಂದು ಕ್ಷಣವೂ ಆಕರ್ಷಿತನಾಗಲಿಲ್ಲ. ಬಿದಿರುಗೆ ಹುಳು ಹತ್ತಿದೆ ಎಂದುಕೊಂಡು ಅದನ್ನು ಹಾಗೆಯೇ ಬಿಟ್ಟು ಮುಂದೆ ಸಾಗಿದ. ಇದು ಕಾಯಕ ನಿಷ್ಠೆಯ ಶಿಖರ. ಮತ್ತೊಂದು ಬಿದಿರು ಕಡಿಯುವಾಗ ಅಜಾಗರೂಕತೆಯಿಂದ ಕಾಲು ಜಾರಿ ಕೆಳಗೆ ಬಿದ್ದ. ಬಿದಿರು ಎದೆಗೆ ನಾಟಿತು. ಆ ಕ್ಷಣದಲ್ಲಿ ಕೂಡ ಕೇತಯ್ಯನು ತನ್ನ ನೋವಿಗಿಂತ ತನ್ನ ಕರ್ತವ್ಯವನ್ನೇ ನೆನೆಸಿದ. ಸೂರ್ಯನತ್ತ ಮುಖ ಮಾಡಿ ಹೇಳಿದನು, ನನ್ನ ಕಾಯಕವು ಗುರು ಲಿಂಗ ಜಂಗಮರ ಸೇವೆಯು ಮುಗಿಯುವವರೆಗೆ ನೀನು ಮುಳುಗಬೇಡ. ಎದೆಗೆ ಬಿದಿರು ನಾಟಿದ್ದರೂ ಬಟ್ಟೆಯಿಂದ ಅದನ್ನು ಬಿಗಿದುಕೊಂಡು ನಿಧಾನವಾಗಿ ಮನೆಗೆ ಬಂದ. ಅಂತಿಮ ಪೂಜೆ. ಸಾತವ್ಯಗೆ ಹೇಳಿದನು, ಇಂದು ಪೂಜೆಗೆ ಸಿದ್ಧತೆ ಮಾಡಿಕೋ. ಗುರು ಲಿಂಗ ಜಂಗಮರ ಸೇವೆ ಮುಗಿದ ಕ್ಷಣ ಕೇತಯ್ಯನ ಪ್ರಾಣಪಕ್ಷಿ ಶಿವನೆಡೆಗೆ ಹಾರಿತು. ಕಲ್ಯಾಣದಲ್ಲಿ ಮೌನ ಆವರಿಸಿತು. ಶರಣರ ಹೃದಯಗಳು ನಿಶ್ಶಬ್ದವಾಗಿ ಅತ್ತವು. ಬಸವಣ್ಣನ ವಿಲಾಪ.
ಈ ಸುದ್ದಿಯನ್ನು ಕೇಳಿದ ಮಾಚಿದೇವನು ಕೈಲಾಸಕ್ಕೆ ಡಂಗುರ ಸಾರಿ ಈ ವಿಷಯವನ್ನು ಶಿವನಿಗೆ ತಿಳಿಸಿದ. ಬಸವಣ್ಣನು ಕೇಳಿದನು, ಶರಣರೇ ನನ್ನ ಪ್ರಾಣ, ಕೇತಯ್ಯ ಎಲ್ಲಿ? ಸತ್ಯ ತಿಳಿದ ಕ್ಷಣ ಬಸವಣ್ಣನು ತನ್ನ ಪ್ರಾಣವನ್ನೇ ತ್ಯಜಿಸಿದ. ಶರಣರು ಅನಾಥರಾದರು. ಅವರ ಆಕ್ರಂದನ ಕೈಲಾಸದವರೆಗೂ ಹಬ್ಬಿತು. ಶಿವನ ಆದೇಶ. ಶಿವನು ಬಸವಣ್ಣನಿಗೆ ಹೇಳಿದನು, ಭೂಲೋಕಕ್ಕೆ ಮರಳಿ ಹೋಗು, ನಿನ್ನಿಂದ ಶರಣರ ಕಲ್ಯಾಣವಾಗಬೇಕು. ಆಗ ಬಸವಣ್ಣನು ಉತ್ತರಿಸಿದ, ಶರಣರೇ ನನ್ನ ಪ್ರಾಣ, ಕೇತಯ್ಯನೇ ಇಲ್ಲದೆ ನಾನಿದ್ದು ಏನು ಮಾಡಲಿ? ಶಿವನ ಕೃಪೆಯಿಂದ ಬಸವಣ್ಣ ಮತ್ತು ಕೇತಯ್ಯ ಇಬ್ಬರೂ ಭೂಲೋಕಕ್ಕೆ ಮರಳಿ ಬಂದರು. ಶರಣ ಪರಂಪರೆಯ ಶಾಶ್ವತತೆ. ಅವರ ಕೀರ್ತಿ ಎಲ್ಲೆಡೆ ಹರಡಿತು. ಶರಣರ ಪರಂಪರೆ ದೀಪದಂತೆ ಬೆಳಗಿತು. ಆದರೆ ಏಳಿಗೆಯನ್ನು ಸಹಿಸದ ಕೀಡಿಗೇಡಿಗಳ ಕ್ರಾಂತಿಯಿಂದ ಶರಣರ ಯುಗಕ್ಕೆ ಅಂತ್ಯವಾಯಿತು. ಆದರೂ ಸೂರ್ಯಚಂದ್ರ ಇರುವವರೆಗೂ ಶರಣರು ಶಾಶ್ವತ. ಕಾಯಕ ನಿಧಿ ಮೇದಾರ ಕೇತಯ್ಯ. ಮೇದಾರ ಕೇತಯ್ಯನು ಕಾಯಕ ನಿಧಿ ಎಂಬ ಬಿರುದನ್ನು ಪಡೆದನು. ಜನಮನ್ನಣೆ, ಶರಣರ ಗೌರವ, ಶಿವ ಗೌರಿಯ ಪ್ರೀತಿಗೆ ಪಾತ್ರನಾಗಿ ಇಂದು ಕೂಡ ಕಮತಗಿಯ ಸುಕ್ಷೇತ್ರದಲ್ಲಿ ಮೂರ್ತಿವೆತ್ತ ಗುರುವಾಗಿ ನೆಲೆಗೊಂಡಿದ್ದಾನೆ. ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ಕಮತಗಿ ಎಂಬ ಪುರದ ಪಟ್ಟಣದೊಳಗೆ ಭಕ್ತರ ಬೇಡಿಕೆಗಳನ್ನು ನೆರವೇರಿಸುತ್ತಿರುವ ಮಹಾಮಹಿಮ ಶರಣರ ಗುರುವಾಗಿ ಶ್ರೀ ಶಿವಗೌರಿ ಕೇತೇಶ್ವರನಾಗಿ ನೆಲೆಸಿದ್ದಾನೆ ಮತ್ತು ಭಕ್ತ ಕಲ್ಪವೃಕ್ಷ ಕಾಮಧೇನುವಾಗಿ. ಪ್ರತಿವರ್ಷ ಮಾಘ ಶುದ್ಧ ಪಂಚಮಿಯಂದು ಶ್ರೀ ಶಿವಗೌರಿ ಕೇತೇಶ್ವರನ ಜಾತ್ರೋತ್ಸವ ನಡೆಯುತ್ತೆ ಮತ್ತು ಸಾಮೂಹಿಕ ವಿವಾಹ ಕಾರ್ಯಕ್ರಮಗಳು ಜರುಗುತ್ತವೆ. ಈ ಕಾರ್ಯಕ್ರಮವನ್ನು ಕಮತಗಿಯ ಶರಣರು ನಡೆಸಿಕೊಂಡು ಬಂದಿದ್ದಾರೆ. ಅದಕ್ಕೆ ಕರ್ನಾಟಕದ ಎಲ್ಲ ಕೇತಯ್ಯನ ಸಮುದಾಯದವರು ಜೊತೆಗಿದ್ದು ಸಹಾಯವನ್ನು ಮಾಡುತ್ತಾ ಬಂದಿದ್ದಾರೆ. ಇದು ಭಾರತ ಮೇದಾರ ಜನಾಂಗಕ್ಕೆ ತಿಳಿಯಬೇಕು. ಮೇದಾರ ಕೇತಯ್ಯನ ದೇವಾಲಯ ಏಕೈಕ ದೇವಾಲಯ ಕಮತಗಿಯಲ್ಲಿ ಇರುವುದೆಂದು. ಎಲ್ಲರಿಗೂ ಶರಣು ಶರಣಾರ್ಥಿ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ನಮ ನಮಃ ಶಿವಾಯ.
Hare Krishna, Hare Krishna, Krishna Krishna, Hare Hare, Hare Rama, Hare Rama, Rama Rama, Hare Hare.